ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ರಣಭೀಕರ ಮಳೆಗೆ ಸುಮಾರು 220 ಮನೆಗಳಿಗೆ ನೀರು ನುಗ್ಗಿದ್ದು, ಇಲ್ಲಿನ ಜನರು ಕಾಳಜಿ ಕೇಂದ್ರದಲ್ಲಿದ್ದು, ಸಂತ್ರಸ್ತರ ಸಮಸ್ಯೆಯನ್ನು ಬುಧವಾರ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಆಲಿಸಿದರು.
ನಮಗ ಕುಡುಕ ಮಟ್ಟ ನೆಲೆ ಇಲ್ಲ. ನಮಗ ಎಲ್ಲಾರು ಒಂದಿಟ್ಟು ನ್ಯಾಯ ಮಾಡ್ರಿ. ಕುಡಕ ಗಂಡ, ನಮ್ಮ ನಾಕ್ ನಾಕ್ ಮಕ್ಕಳ. ನಮ್ಮ ಮನಿ ಉಪ್ಪಾರ ಐತ್ರಿ. ಮಸೂತಿ ಮುಸತಿ ಅಲ್ಲೇ ರೀ. ನಮ್ದು ನಮ್ಮ ಒಂದ್ 200 ಮನಿ ಅದಾವ. ಹಾ, ನಮ್ಮವ್ರ ನಮ್ ಕುಟುಂಬ ರೀ. ನಾವ ಐದು ಮಂದಿ ಇದ್ದೀವಿ. ಹಾ.
ನಮ್ಮ ಮನೆಗೆ ಏಕಾಏಕಿ ನೀರು ನುಗ್ಗಿ ಸರ್ಕಾರಿ ದಾಖಲೆ ಹಾಗೂ ಮೊಮ್ಮಗಳ ಶಾಲೆ ಪುಸ್ತಕಗಳು ನೀರಲ್ಲಿ ಕೊಚ್ಚಿ ಹೋಗಿವೆ. ನಮಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂದು ಮನವಿ ಮಾಡಿದರು.
ನಮಗೊಂದಿಟ್ಟು ಎಲ್ಲಾರು ನ್ಯಾಯ ಮಾಡಿಕೊಡ್ಲಿರಿ. ನಮಗ ಮನಿನೂ ಇಲ್ಲ, ಹೊಲಾನು ಇಲ್ಲ. ಒಟ್ಟ ಮನಿ ಹೊಲ ಇದ್ದವ್ರಿಗೆ ಮಾಡ್ತಾರ, ನಮಗೇನು ಮಾಡಂಗಿಲ್ಲ ರೀ ಪರದೇಶಿ ಮಂದಿಗೆ. ನಾವು ಭೂಮ್ಯಾಗ ಹೋಗ್ರಿ. ಹಾ, ನಮ್ ಯಜಮಾನ್ರ ದುಡಿತಾರ, ಸೆರೆ ಕೊಡೋದು ಬರ್ತಾರ. ಏನ್ ಮಾಡುದ?
ಒಮ್ಮೆ ವರ್ಷಕ್ಕೊಮ್ಮೆ ಮನಿ ಬೀಳೋದಾಗಿತ್ತು. ಈಗ ಬಿದ್ದು ಬೀಳ್ತೀನಿ ನೋಡ್ರಿ ಅಲ್ಲಿ ಹಾಯಕ್ ಆಗಿಲ್ರಿ.
ಈಗ ಪ್ರತಿ ವರ್ಷ ತಪ್ಪಿದ್ದಲ್ಲ ನಿಮ್ಗೆ.
ಹಾ, ತಪ್ಪಿದಲ್ರಿ, ಬ್ಯಾಸರ ಬರಾಕತ್ತೈತಿ.
ಏನಂತೀರಮ್ಮ, ಏನ್ ಕೇಳ್ಕೊಳ್ತೀರಿ ಸರ್ಕಾರಕ್ಕೆ?
ನಮಗ್ ಜಾಗ ಒಂದ್ ಕೊಡ್ರಿ.
ನಮಗ್ ಹುಡುಗರ್ ತಗೊಂಡ್, ನಮ್ ತಾಯಿ ಗಾಡಿ ಹಿಡ್ಕೊಂಡ್, ನಾವ್ ಹಿಡ್ಕೊಂಡ್ ನಮ್ದ್ ಇದ ಪರಿಸ್ಥಿತಿ ಆಗತೈತ್ರಿ. ನಮ್ಗ್ ಊಟ ಗೀಟ ಏನು ಬೇಡರಿ, ಒಟ್ಟ ನಮ್ಗೊಂದ್ ಜಾಗ ಮಾಡಿ ಕೊಡ್ರಿ. ನಾವ್ ಹೊಳ್ಳೆ ಬರಾಕ ನಮಗ ಆಗಂಗಿಲ್ರಿ. ನಮ್ ಸಣ್ಣ ಸಣ್ಣ ಹುಡುಗರ್ ನಮ್ದು ನೋಡಿ, ನಮ್ ರೂಪಾರ ನೋಡಿ ನಾವ್ ಹೆಂಗ್ ಆಗಿದ್ದು. ನಮ್ಗ್ ಇದ್ ಆಗಂಗಿಲ್ಲ ರೀ. ನಮಗ್ ಎಲ್ಲಾರ ಒಂದ್ ಜಾಗ ಮಾಡಿ ಕೊಡ್ರಿ.
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಗೋಕಾಕ್ ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಪರಿಹಾರ ಕೇಂದ್ರ ಕಲ್ಪಿಸಲಾಗಿದೆ. ಸಂತ್ರಸ್ತರು ತಮ್ಮ ಅಹವಾಲುಗಳನ್ನು ತೋಡಿಕೊಂಡಿದ್ದಾರೆ. ಇವರಿಗೆ ಶಾಶ್ವತ ಪರಿಹಾರ ಕಲ್ಪಿಸಿ ಕೊಡಲಾಗುವುದು ಎಂದರು.
ಪರಿಹಾರ ಕೇಂದ್ರ ಗೋಕಾಕಲ್ಲಿ ಮುನ್ಸಿಪಲ್ ಹೈಸ್ಕೂಲ್ ಇಲ್ಲಿ ವ್ಯವಸ್ಥಿತವಾಗಿ ನಾವು ನಡೆಸ್ತಾ ಇದ್ವಿ. ಎಲ್ಲೆಲ್ಲಿ ಇಲ್ಲಿ ಅಕ್ಕಪಕ್ಕ ಗ್ರಾಮಗಳಲ್ಲಿ, ನಗರ ಓಣಿಗಳಲ್ಲಿ ತೊಂದರೆ ಆಗುತ್ತೆ, ಜನರನ್ನು ನಾವು ಇಲ್ಲಿ ಶಿಫ್ಟ್ ಮಾಡ್ಕೊಳ್ತಾ ಇದ್ವಿ. ಇವತ್ತು ನಾನು, ಸಿಇಒ ಅವರು, ನಮ್ಮ ತಹಶೀಲ್ದಾರ್ ಅವರು, ನಮ್ಮ ತಂಡದ ಎಲ್ಲಾ ಅಧಿಕಾರಿಗಳು ಬಂದು ಇವತ್ತು ಇಲ್ಲಿ ಈಗ ವೀಕ್ಷಣೆ ಮಾಡಿದೀವಿ. ನಿರಾಶ್ರಿತರು ಯಾರಿದ್ದಾರೆ ಅವರ ಜೊತೆ ನಾವು ಮಾತುಕತೆಯನ್ನು ನಡೆಸಿದೀವಿ. ಅವರವರ ಅಹವಾಲುಗಳನ್ನು ನಮ್ಮ ಜೊತೆ ಅವರು ಹೇಳ್ಕೊಂಡಿದ್ದಾರೆ. ಅದರಂತೆ ನಾವು ಎಲ್ಲ ಇಲ್ಲಿ ಶಾಸಕರ ಜೊತೆ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಜೊತೆ ಇದರ ಬಗ್ಗೆ ಚರ್ಚೆ ಮಾಡಿ ಒಂದು ಒಳ್ಳೆ ಪರಿಹಾರ, ಪರ್ಮನೆಂಟ್ ಪರಿಹಾರ ಹುಡುಕ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
200 ಸಂತ್ರಸ್ತರನ್ನು ಕರೆದುಕೊಂಡು ಬರಲಾಗಿದೆ. ಇದರಲ್ಲಿ ಇಬ್ಬರು ಗರ್ಭಿಣಿಯರು ಇದ್ದರು. ಅವರಿಗೆ ಆಸ್ಪತ್ರೆಯಲ್ಲಿ ನೋಡಿಕೊಳ್ಳಲು ಸೂಚಿಸಲಾಗಿದೆ ಎಂದರು. ಬಾಡಿಗೆ ಹಾಗೂ ಮಾಲೀಕರಿಗೆ ಪರಿಹಾರ ನೀಡಲು ಎಸ್ಡಿಆರ್ಎಫ್ನಲ್ಲಿ ಕಾಯ್ದೆಯ ಪ್ರಕಾರ ನೀಡಬೇಕು ಎಂದು ನಿಯಮ ಇದೆ. ಆ ಪ್ರಕಾರ ಕೊಡಲಾಗುವುದು ಎಂದರು. ಈಗಾಗಲೇ ಮೇವು ಬ್ಯಾಂಕ್ ಸ್ಥಾಪನೆ ಮಾಡಬೇಕೆಂದು ಸೂಚನೆ ನೀಡಲಾಗಿದೆ. ಪಶು ಸಂಗೋಪನೆ ಇಲಾಖೆಯವರಿಗೆ ತಿಳಿಸಿದ್ದೇವೆ. ಸಣ್ಣ ಪುಟ್ಟ ಲೋಪಗಳನ್ನು ಸರಿಪಡಿಸಲಾಗುವುದು ಎಂದರು. Sankalp Shinde, KMM Kannada news, Belagavi.